ಎಲ್ಲರಿಗೂ ನಮಸ್ಕಾರಗಳು. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ವೇದಕ್ಕೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆಗಳು ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಈ ಗಾದೆ ಮಾತು ತುಂಬ ಪ್ರಸಿದ್ಧವಾಗಿದೆ. ಅಕ್ಷರಶಃ ಇದು ಅನುಭವದ ಮಾತು. ಮಗು ತನ್ನ ಮೊದಲ ದಿನಗಳನ್ನು ಕಳೆಯುವುದು ಮನೆಯಲ್ಲೇ. ಅಕ್ಷರಶಃ ಇದು ಅನುಭವದ ಮಾತು. ಪ್ರತಿಯೊಬ್ಬರು ಅನುಭವಿಸಿರುವಂಥ ಮಾತು ಈ ಗಾದೆ ಮಾತು. ಮಗು ತನ್ನ ಮೊದಲ ದಿನಗಳನ್ನು ಕಳೆಯುವುದು ಮನೆಯಲ್ಲೇ. ವಿವರಣೆ: ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬುದು ಅಕ್ಷರಶಃ ಅನುಭವದ ಮಾತು. ಮಗು ತನ್ನ ಮೊದಲ ದಿನಗಳನ್ನು ಕಳೆಯುವುದು ಮನೆಯಲ್ಲೇ. ಮಗು ಹುಟ್ಟಿ ಹುಟ್ಟಿದನಿಂದ ಶಾಲೆಗೆ ಹೋಗುವವರೆಗೂ ಮನೆಯಲ್ಲೇ ತನ್ನ ಜೀವನಕ್ಕೆ ಅವಶ್ಯಕವಾದವುಗಳನ್ನು ತನ್ನ ತಾಯಿಯ ಮೂಲಕ ಕಲಿಯುತ್ತದೆ. ಮಗು ಮಗು ಹುಟ್ಟಿದನಿಂದ ಶಾಲೆಗೆ ಹೋಗುವವರೆಗೂ ಮನೆಯಲ್ಲೇ ತನ್ನ ಜೀವನಕ್ಕೆ ಅವಶ್ಯಕವಾದವುಗಳನ್ನು ತನ್ನ ತಾಯಿಯ ಮೂಲಕ ಕಲಿಯುತ್ತದೆ. ಉಪಸಂಹಾರ: ಒಂದು ಅಕ್ಷರ ಕಲಿಸಿದವನು ಗುರು ಎಂಬ ಮಾತಿನಂತೆ ಪ್ರತಿಯೊಂದು ಮಗುವಿಗೆ ಮನೆಯೇ ಮೊದಲ ಪಾಠಶಾಲೆಯಾಗಿರುತ್ತದೆ. ಒಳ್ಳೆಯ ನಡತೆ, ಗೌರವ, ಪ್ರೀತಿ ಮುಂತಾದವುಗಳನ್ನು ಹೇಗೆ ತೋರಬೇಕು ಹಾಗೂ ಸಮಾಜದಲ್ಲಿ ಹೇಗೆ ಒಳ್ಳೆಯವರಾಗಿ ಬದುಕಬೇಕೆಂಬ ಮುಂತಾದ ಅಂಶಗಳನ್ನು ಮನೆಯೇ ನಮಗೆ ಕಲಿಸಿಕೊಳ್ಳು ಕೊಡುತ್ತದೆ. ಒಂದು ಅಕ್ಷರ ಕಲಿಸಿದವನು ಗುರು ಎಂಬ ಮಾತಿನಂತೆ ಪ್ರತಿಯೊಂದು ಮಗುವಿಗೆ ಮನೆಯೇ ಮೊದಲ ಪಾಠಶಾಲೆಯಾಗಿರುತ್ತದೆ. ಒಳ್ಳೆಯ ನಡತೆ, ಗೌರವ, ಪ್ರೀತಿ ಮುಂತಾದವುಗಳನ್ನು ಹೇಗೆ ತೋರಬೇಕು ಹಾಗೂ ಸಮಾಜದಲ್ಲಿ ಹೇಗೆ ಒಳ್ಳೆಯವರಾಗಿ ಬದುಕಬೇಕು ಎಂಬ ಮುಂತಾದ ಅಂಶಗಳನ್ನು ನಾವು ಮನೆಯಲ್ಲೇ ಕಲಿಯುತ್ತೇವೆ. ಆದ್ದರಿಂದ ಮನೆಯೇ ಮೊದಲ ಪಾಠಶಾಲೆ ಆಗಿರುತ್ತದೆ ಎಂಬುದು ಈ ಗಾದೆಯ ಅರ್ಥವಾಗಿದೆ. ಈ ಗಾದೆಯ ಅರ್ಥ ಇಷ್ಟೇ. ಎಲ್ಲ ಪ್ರತಿಯೊಂದು ಮಗುವಿಗೆ ಮನೆಯ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ತಾಯಿಯೇ ಮೊದಲ ಅಕ್ಷರ ಜ್ಞಾನವನ್ನು ಕಲಿಸುವಳು. ತಾಯಿಯೇ ನಮಗೆ ಪ್ರತಿಯೊಂದು ಮಾತನ್ನು ಮಾತನಾಡುವಳು ಮಾತನಾಡುವುದಕ್ಕೆ ಕಲಿಸುವಳು. ಆದ್ದರಿಂದ ಇದೊಂದು ಅನುಭವದ ಮಾತು. ಆ ನಂತರ ಗುರು, ಶಿಕ್ಷಕರು, ಶಾಲೆ ಎಂಬ ಮುಂತಾದವುಗಳು ಬರುತ್ತವೆ. ಆದರೆ ಮೊದಲು ನಮಗೆ ಬರುವುದು ಮನೆಯೇ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಈ ಗಾದೆ ಮಾತು ತುಂಬ ಪ್ರಸಿದ್ಧವಾಗಿದೆ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ ಅಲ್ಲದೆ ನಿಮಗೆ ಈ ಒಂದು ಮನೆಯೇ ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು ಈ ಪ್ರಬಂಧ ಏನಾದರೂ ಬೇಕಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಏಯ್ತ್, ನೈನ್ತ್, ಟೆಂತ್ ಮಕ್ಕಳಿಗೆ ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಗಾದೆ ಮಾತು. ಹಾಗೂ ನೀವು ಪರೀಕ್ಷೆ ಸಮಯದಲ್ಲಿ ಈ ಗಾದೆ ಮಾತನ್ನು ವಿವರಣೆ ಮಾಡಿ ಬರಿಬೇಕಾದಾಗ ಪೀಠಿಕೆ, ವಿವರಣೆ, ಉಪಸಂಹಾರ ಅಂತ ಒಂದು ಮೂರು ಅಂಶಗಳನ್ನು ಉಪಯೋಗಿಸ್ಕೊಂಡು ಬರೆದ್ರೆ ಈ ಗಾದೆ ಮಾತಿಗೆ ನಿಮಗೆ ಪೂರ್ತಿಯಾದ ಐದು ಅಂಕಗಳು ಸಿಗುತ್ತವೆ. ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.